Hello everyone, welcome to Shashi cooking. ಇವತ್ತಿನ ರೆಸಿಪಿ ಯೂಟ್ಯೂಬ್ ಒಳಗೆ ಯಾರು ತೋರಿಸಿಲ್ರಿ, ನಾನು ಫಸ್ಟ್ ತೋರ್ಸಾತೀನಿ ನೋಡ್ರಿ. ಇದ್ರ ಮೊದಲು ಸಾರಿ ಮಾಡಾತಿದ್ದು ಹೆಸರು ಬೇಳೆ ಮತ್ತು ಗೋಧಿ ಹಿಟ್ಟಿನಿಂದ ನಾನು ಕರುಮ್ ಕುರುಮಾಗಿ ಚಕ್ಲಿ ಮಾಡಾತೀನಿ. ಬೇಕ್ರಿ ಒಳಗೆ ಮಾಡೋದಕ್ಕಿಂತ ರುಚಿಯಾಗಿರ್ತಾವೆ ನೋಡ್ರಿ. ಈಗ ಒಂದು ಬೌಲಷ್ಟು ಹೆಸರು ಬೇಳೆ ತೊಗೊಂಡೇನಿ ನೋಡ್ರಿ. ಹೆಸರು ಬೇಳೆ ಒಳಗೆ ಕಡ್ಡಿ ಕಲ್ಲದು ಇರ್ತಾವ್ರಿ, ಅವ್ರನ್ನ ನೋಡ್ಕೊಂಡು ತಕ್ಕೊಂಡು ತೊಗೊಂಬಿಡ್ರಿ. ನಾನೀಗ ಒಂದು ಒಂದು ಬೌಲ್ ಹೆಸರು ಬೇಳೆ ತೊಗೊಂಡಿದ್ನಲ್ಲ, ಅವನ್ನ ಒಂದು ಎರಡು ಸತಿ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಂಬಂದ್ಬಿಡ್ತೇನೆ ನೋಡ್ರಿ. ತೊಳ್ಕೊಂಬಂದು ಈಗ ನಾನು ಕುಕ್ಕರ್ ಇಟ್ಕೊಂಡೀನಿ. ಆ ಕುಕ್ಕರ್ ಒಳಗೆ ತೊಳ್ದಿದ್ದ ಬ್ಯಾಳಿನೆಲ್ಲ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಹಾಕ್ಕೊಂಡು ಅದಕ್ಕೆ ನಾನು ಈಗ ಹೆಸರು ಬೇಳೆ ತೊಗೊಂಡಿದ್ನಲ್ಲ, ಅದ ಅದ ಕಪ್ಲೇನ ಮೂರು ಕಪ್ಪಷ್ಟು ನೀರು ಹಾಕೋತೇನೆ ನಾನು. ಮೂರು ಕಪ್ಪಷ್ಟು ನೀರು ಹಾಕ್ಕೊಂಡು ಅದನ್ನು ಮೂರಿಂದ ನಾಲ್ಕು ವಿಸಿಲ್ ಕೂಗಿಸ್ಬೇಕ್ರಿ. ಯಾಕಂದ್ರೆ ನಮ್ಗೆ ಅದು ಪೂರ ಹಿಟ್ಟಾಗ್ಬೇಕ್ರಿ, ಪೂರ ಮುಗುಚಿ ಒಂಥರ ಹಿಟ್ಟುಗತೆ ಆಗ್ಬೇಕು ನೋಡ್ರಿ ಹೆಸರು ಬೇಳೆ ಎಲ್ಲ. ಅಷ್ಟು ನಮ್ಗೆ ಕುದಿಬೇಕದ. ಒಬ್ಬೊಬ್ಬರ ಮನೆಯೊಳಗೆ ಒಂದೊಂದು ಥರ ಕುಕ್ಕರ್ ಇರ್ತಾವೆ, ಒಬ್ಬೊಬ್ರು ಎರಡು ಸೀಟಿ ಮಾಡ್ತಾರೆ, ಒಬ್ಬೊಬ್ರು ಮೂರು ಹಾಗೆ ಮಾಡ್ತಾರೆ. ನಾನಂತೂ ಒಂದು ನಾಲ್ಕು ಸೀಟಿ ಮಾಡ್ಕೊಂಡೆ ನೋಡ್ರಿ. ಅಂದ್ರೆ ಪೂರ ನಮ್ಗೆ ಹಿಟ್ಟುಗತೆ ಆಗಲಿ ಅಂತೇಳಿ ನಾಲ್ಕು ಸೀಟಿ ಮಾಡ್ಕೊಂಬಂದೇನಿ. ಈಗ ವಿಸಿಲ ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡ್ತೀನಿ ರೀ ಗ್ಯಾಸಿನ ಮ್ಯಾಗ. ನಾಲ್ಕು ವಿಸಿಲ್ ಆಗೋ ಮಾಟ ಇಟ್ಟೆ ನೋಡ್ರಿ. ಈಗ ನೋಡ್ರಿ ನಾಲ್ಕು ವಿಸಿಲ್ ಆಗಿಂದ ತಂದಿಟ್ಟೆ ನಾನೀಗ. ಪೂರ ತಣ್ಣಗಾಗೈತ್ರಿ ಕುಕ್ಕರ. ವಿಸಿಲ್ ಎತ್ತಿ ತೋರ್ಸಾತೇನೆ ನಿಮಗೆ ನೋಡ್ರಿ. ಹೆಸರು ಬೇಳೆ ಎಲ್ಲ ಮಸ್ತ್ ಕುದ್ದಾವ ಇವೀಗ. ಇವನ್ನ ಮುಗುಚ್ಕೊಂಡ್ಬಿಡ್ತೇನೆ ರೀ. ಈಗ ತೋರಿಸ್ತೇನೆ ನೋಡ್ರಿ ನಿಮಗೆ. ಸೇಮ್ ಹಿಟ್ಟುಗತೆ ಆಗ್ಬೇಕ್ರಿ ಇದು ಹೆಸರು ಬೇಳೆ, ಬ್ಯಾಳಿ ಬ್ಯಾಳಿಗತೆ ಇರಬಾರ್ದು ಒಂದೀಟು ನಮಗೆ ನೋಡ್ರಿ. ಈಗ ಇದನ್ನು ಬಿಸಿ ಇದ್ದಾಗ ನಾವು ಮುಜ್ ಮುಗುಚ್ಕೊಂಡ್ಬಿಟ್ರೆ ಅದು ಜಲ್ದಿ ನಮಗೆ ಹಿಟ್ಟಾದಂಗೆ ಆಗ್ತೈತ್ರಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ ಶಶಿ ಕುಕ್ಕಿಂಗ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿರಿ. ಮತ್ತು ನೋ ನೋ ಬೆಲ್ ಐಕನ್ ಒತ್ತಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ನಾನು video ಹೊಸ್ದಾಗಿ ಬಂದಿದ್ವಲ್ಲ ನೀವು ನೋಡ್ಬೋದು ರೀ. ನಾನೀಗ ಅದೇ ಬ್ಯಾಳಿ ಎಲ್ಲ ಮುಗುಚ್ಕೊಂಡು ಒಂದು ಬೇರೆ ಬಟ್ಲಕ್ಕೆ ತಕ್ಕೋತೇನೆ ನೋಡಿರಿ. ಯಾಕಂದ್ರೆ ನಮ್ಗೆ ಇದು ಪೂರ ತಣ್ಣಗಾಗ್ಬೇಕು ರೀ ಬ್ಯಾಳಿ, ಹಾಗಾಗಿ ಬೇರೆ ಬಟ್ಲಕ್ಕೆ ತೆಗೆದಿಟ್ಕೋತೇನೆ. ಕುಕ್ಕರ ನಮ್ಗೆ ಮತ್ತು ಮುಂದಿಂದ ಏನು ಮಾಡೋಕೆ ಬೇಕಾಕೈತಿ. ಹಾಗಾಗಿ ಈಗ ಕುಕ್ಕರ್ ಒಳಗೆ ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೇನೆ ನೋಡಿರಿ. ಕುಕ್ಕರ್ನೆಲ್ಲ ಸ್ವಚ್ಛಗೆ ತೊಳ್ಕೊಂಡು ಅದಕ್ಕೆ ನಾನು ಈಗ ಬ್ಯಾಳಿ ತೊಗೊಂಡಿದ್ನಲ್ಲ, ಅದರಲ್ಲೇ ಎರಡು ಕಪ್ ನೀರು ಹಾಕ್ಕೊಂಡು ಅದ್ರೊಳಗೆ ಒಂದು ಬಟ್ಲ ಇಟ್ಟೇನಿ ರೀ. ಅದನ್ನು ಸೈಡ್ ಇಟ್ಕೊಡ್ತೇನೆ ಈಗ. ಮತ್ತು ಒಂದು ನಾನು ಕಾಟನ್ ಅರ್ಬಿ ತೊಗೊಂಡೆ ನೋಡಿರಿ, ಕ್ಲೀನಾಗಿರೋದು ಬೆಳ್ಳ ಬಿಳೇದು ತೊಗೋರಿ, ಒಂದು ಸ್ವಲ್ಪ ಹೊಲಸಿರಬಾರ್ದು ಅಂತ ತೊಗೋರಿ. ನಾನೀಗ ಬ್ಯಾಳಿ ತೊಗೊಂಡಿದ್ನಲ್ಲ, ಅದರಲ್ಲೇನ ಎರಡು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ನೋಡಿರಿ. ಈ ಕಾಟನ್ ಅರ್ಬಿ ಒಳಗೆ ಹಾಕ್ಕೊಂಡು ಈ ಥರ ನೋಡಿರಿ ಗಂಟು ಕಟ್ಕೊಂಡ್ಬಿಡ್ಬೇಕು ನಾವು ಪೂರ ಚಂದಾಗಿ ಇದನ್ನು. ಇನ್ನು ಕಟ್ಟಾತನಲ್ಲ ಸೇಮ್ ಇದೇ ರೀತಿನ ಒಂದು ಸ್ವಲ್ಪ ಹಿಟ್ಟೆಲ್ಲ ಹೊರಗೆ ಬರ್ಲಾರ್ದಂಗೆ ಈ ರೀತಿ ಗಂಟು ಕಟ್ಕೊಂಡ್ಬಿಡ್ರಿ ಅದನ್ನು. ಕಾಟನ್ ಅರ್ಬಿ ಇರ್ಬೇಕು ರೀ, ಪಾಲಿಸ್ಟರ್ ಅರ್ಬಿ ತೊಗೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಕ್ಲೀನಾಗಿರ್ಬೇಕು ರೀ ಅರ್ಬಿ. ಈ ಥರ ಗಂಟು ಕಟ್ಕೊಂಡು ಇದನ್ನು ಕುಕ್ಕರ್ ಒಳಗೆ ಇಟ್ಕೊಂಡ್ಬಿಡ್ಬೇಕು ರೀ. ಈಗ ನಾವು ಕುಕ್ಕರ್ ಒಳಗೆ ನೀರು ಹಾಕಿ ರೆಡಿ ಮಾಡಿ ಇಟ್ಟೇವಲ್ಲ, ಅದ್ರೊಳಗೆ ಹಾಕಿಡ್ಬೇಕು ನೋಡಿರಿ.
ಅಂದ್ರೆ ಸ್ಟೀಮ್ ಮಾಡ್ತಾರಲ್ರಿ ಹಿಟ್ಟನ್ನ, ಆ ರೀತಿ ಮಾಡಾತೇವ್ರಿ ನಾವೀಗ. ಇದಕ್ಕೆ ನಾನು ಒಂದೆರಡು ಎರಡು ಸೀಟಿ ಮಾಡ್ತೀನಿ ರೀ, ಜಾಸ್ತಿ ಏನಿಲ್ಲ. ಎರಡು ಸೀಟಿ ಮಾಡ್ಕೊಂಡು ತೊಗೊಂಬಂದೆ ನೋಡಿರಿ. ಇದು ಪೂರ ತಣ್ಣಗಾಗೈತೆ ನಮ್ಗೆ. ಕುಕ್ಕರ್ ಬಾಯಿ ತೆಗೆದು ತೋರಿಸ್ತೇನೆ ನೋಡಿರಿ. ಎಲ್ಲ ನೀರೆಲ್ಲ ಅದ್ರೊಳಗೆ ಹೋಗೈತಿದೆ. ಎರಡು ಎರಡು ಸೀಟಿ ಮಾಡಿದ್ದೆ ನಾನು. ಈಗ ಇದು ತಣ್ಣಗಾಗೈತಿ, ಇದನ್ನು ಗಂಟು ಬಿಚ್ಚಿ ತೋರಿಸ್ತೇನೆ ನೋಡಿ ನಿಮಗೆ. ಭಾರಿ ಮಸ್ತಾಗಿದ್ದು ರೀ ಚಕ್ಲಿ ಅಂತ್ರಿ, ಕರುಮ್ ಕುರುಮ್ ಅಂತ ಇದ್ದು ನೋಡಿರಿ. ಟೇಸ್ಟ್ ಅಂತೂ ಅಷ್ಟು ಅಷ್ಟು ಚಲೋ ಆಗಿದ್ದು ನೋಡ್ರಿ. ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಹಾಕ್ಲಿಕ್ರೂ ಅಷ್ಟು ರುಚಿಯಾಗಿದ್ದು ರೀ ಚಕ್ಲಿ. ನೀವು ಒಂದು ಸತಿ ಈ ರೀತಿ ಮಾಡಿಬಿಟ್ರೆ ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಹಾಕೋದೇ ಇಲ್ಲ ನೀವು. ಇನ್ನು ಮ್ಯಾಗ ಇದೇ ರೀತಿನ ಮಾಡ್ಕೋತೀರಿ. ಅದೇ ರೀತಿ ಮಾಡಿ ಮಾಡಿ ಬೇಜಾರಾಗಿದ್ರೆ ಈ ರೀತಿ ಮಾಡ್ಕೊತೀನಿ ರೀ. ಭಾಳ ಬಾಯಾಗಂತೂ ಅಷ್ಟು ರುಚಿ ಅಷ್ಟು ರುಚಿ ಇರ್ತಾವೆ ನೋಡ್ರಿ. ತಿನ್ನಾಕಂತೂ ಅಷ್ಟು ಮಜಾ ಬರ್ತೈತೆ ರೀ. ಹೊಟ್ಟೆ ಇದ್ರ ಸಾರಿ ಬೇಕ್ರಿ ಒಳಗೆ ಮಾಡ್ತೇವೆ ಮಾಡಿ ತರ್ತೇವಲ್ಲ ರೀ, ಸೇಮ್ ಅದೇ ರೀತಿನ ಮುರುಕುಲ್ ಚಕ್ನಿ ಆದಂಗೆ ಆಗಿದ್ದು ರೀ, ಅಷ್ಟು ರುಚಿಯಾಗಿದ್ವು ನೋಡಿರಿ. ಹೀಗೆ ಹಿಟ್ಟೆಲ್ಲ ಅರ್ಬಿ ಒಳಗಿನ ತಕ್ಕೊಂಡೆ, ಅದು ಗಂಟು ಗಂಟು ಇರ್ತೈತಲ್ಲ ಅದನ್ನೆಲ್ಲ ಪೂರ ಈ ರೀತಿ ಕೈಯಿಂದ ಒಡಿಬೇಕಾಕೈತ್ರಿ. ನಾವು ಎಲ್ಲ ಒಡೆದು ಪೂರ್ತಿ ಒಡೆದ ಮ್ಯಾಗ ಇದನ್ನು ಹಿಟ್ಟು ಸಾಣಿಸ್ಕೊಂಡ್ಬಿಡ್ತೇನೆ ರೀ. ಮತ್ತು ನನ್ನ video ಎಲ್ಲ ಕಡೆಯೂ ಬರ್ತಿರ್ತೈತಿ, T T V, tab, mobile, computer ಇಂಥ ಕಡೆ ಎಲ್ಲ ಬರ್ತಿರ್ತಾವೆ. ನೀವು ಯಾವುದರಿಂದ ನೋಡಾಕುಂತೀರ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವುದೋ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೂ ಒಂದೇ ಒಂದು ಕಮೆಂಟ್ ಮಾಡಿರಿ, ನಾನು ಎಲ್ಲ ಮಾಡಿ ತೋರಿಸ್ತೇನೆ. ಈಗ ನೋಡಿರಿ ಹಿಟ್ಟೆಲ್ಲ ಗಂಟೆಲ್ಲ ಒಡ್ಕೊಂಡೆ ಇದನ್ನು ಈಗ ಸಾಣಿಸ್ಕೊಂಬಿಡೋಣ್ರಿ ಹಿಟ್ಟು ಇದನ್ನು. ಅಂದ್ರೆ ಪೂರ ಗಂಟೆಲ್ಲ ಒಡ್ಕೋಬೇಕು, ಒಂದು ಸ್ವಲ್ಪನೂ ಹಳಕಿರಬಾರ್ದ್ರಿ. ಸಾಣ್ಗೆ ಒಳಗೆ ಗಂಟು ಬಂತಂದ್ರೆ ನಾವು ಅದನ್ನು ಕೈಲಿ ಈ ಥರ ತೀಡಿ ತೀಡಿ ಸಾಣಿಸ್ಕೋಬೇಕ್ರಿ. ಈಗ ನಾ ಮಾಡಾತನಲ್ಲ ಇದೇ ರೀತಿನ ರೀ. ನೋಡಿರಿ ಈ ಥರ ಗಂಟು ಗಂಟು ಇದ್ದಿದ್ದನ್ನು ಎಲ್ಲ ಈ ರೀತಿ ಒಡ್ಕೊಂಡು ಸಾಣಿಸ್ಕೊಂಡೆ ನೋಡಿರಿ ಎಲ್ಲ ಅದನ್ನು. ಮತ್ತು ವೀಡಿಯೋದಾಗ ಏನರ ತಪ್ಪು ಅಥವಾ ಮಾತಾಡೋ ತಪ್ಪಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮುಂದಿನ ವೀಡಿಯೋದಾಗ ನಾನು ಅದನ್ನ ಏನು ಅನ್ನೋದು ಸರಿ ಪಡ್ಕೋತೀನಿ. ಈಗ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಆಮೇಲೆ ಖಾರ ಒಂದು ಅಚ್ಚ ಖಾರದ ಪುಡಿ ಹಾಕೋತೀನಿ ನೋಡಿರಿ ಒಂದು ಸ್ಪೂನ್. ಆಮೇಲೆ ಒಂದು ಸ್ವಲ್ಪ ಚಿಟಿಗೆ ಅಷ್ಟು ಅರ್ಶಿನ ಪುಡಿ ಹಾಕೋತೀನಿ. ಕರೆ ಎಳ್ಳು ಅದನ್ನು ಒಂದು ಎರಡು ಸ್ಪೂನ್ ಹಾಕೋತೀನಿ. ನಿಮಗೆ ಎಷ್ಟು ಬೇಕಲ್ಲ ಟೇಸ್ಟಿಗೆ ಅಷ್ಟು ಹಾಕೋಬೋದು. ನಾ ಎರಡು ಸ್ಪೂನ್ ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ಪೂನಷ್ಟು ಅಜ್ವಾನ್ ಕಾಳು ಹಾಕೋತೀನಿ. ಅಜ್ವಾನ್ ಕಾಳನ್ನ ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕಿದ್ರೆ ಬಾಯಿ ಒಳಗೆ ಘಮ ಘಮ ಅಂತಾವೆ ನೋಡ್ರಿ ಇವು. ಈಗ ಇದು ಚ ಚಕ್ಲಿಗೆ ಏನೇನು ಹಾಕ್ತೀವಲ್ಲ ಸೇಮ್ ಅದೇ ರೀತಿನ ಎಲ್ಲ ಸಾಮಾನು ಹಾಕೊಂಡೆ ರೀ ಇದಕ್ಕೆ. ಈಗ ಇದನ್ನ ಹಾಕ್ಕೊಂಡು ಹಿಟ್ಟೊಳಗೆ ಕಲಸ್ಕೊಂಬಿಡೋಣ್ರಿ ಸ್ವಲ್ಪ. ನಾವು ಚಕ್ಲಿಗೆ ಏನು ಹಾಕ್ತೀವಲ್ಲ ಅದು ಹಾಕೋಬೋದು. ನೀವು ಬೇಕಂದ್ರೆ ಇದಕ್ಕೆ ಬಿಳೆ ಎಳ್ಳು ಹಾಕೋಬೋದು. ನನ್ನ ಕಡೆ ಇರಲಿಲ್ಲ, ಹಾಗಾಗಿ ನಾನು ಇದಕ್ಕೆ ಸ್ಕಿಪ್ ಮಾಡೇನಿ. ನೀವು ಹಾಕೋರಿ ನಡಿತೈತಿ, ಟೇಸ್ಟ್ ಚಲೋ ಆಗ್ತೈತಿ. ಇದಕ್ಕೆ ಎಣ್ಣೆ ಹಾಕೋಬೇಕು ನೋಡಿರಿ. ಎಣ್ಣೆ ನಾನು ಎಷ್ಟು ಬೇಕಂತ ಹೇಳಕ್ಕೆ ಬರೋದಿಲ್ಲ ನಿಮ್ಗೆ, ನಾನು ಮಾಡಿ ತೋರಿಸ್ತೇನೆ. ಇದು ಹಿಟ್ಟು ಎಷ್ಟು ಬೇ ಹೆಂಗೆ ಹಾಕೋಬೇಕಂಥೇಳಿ ನಾನು ನೀವು ಈ ರೀತಿ ಹಾಕೋಬೋದು. ಎಣ್ಣೆ ಹಾಕೊಂಡು ಈ ಥರ ಕೈ ಆಡಿಸ್ಕೊಂಡೆ ನೋಡಿರಿ, ಒಂದು ಸ್ವಲ್ಪ ಬಿಸಿ ಇರ್ತೈತೆ ಅಂಥೇಳಿ. ಈಗ ಹಿಟ್ಟನ್ನೆಲ್ಲ ನಾವು ಎಣ್ಣೆ ಕೂಡ ಕೂಡಿಸ್ಕೋಬೇಕ್ರಿ. ನಮಗೆ ಬೇಕಂದ್ರೆ ಕಡಿಮೆ ಆದ್ರೂ ಮತ್ತು ಆಮೇಲೆ ಹಾಕಕ್ಕೆ ಬರ್ತೈತ್ರಿ, ಆದ್ರೆ ಜಾಸ್ತಿ ಮಾತ್ರ ಹಾಕೊಳಕ್ಕೆ ಹೋಗಬೇಡ್ರಿ. ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಫಸ್ಟಿಗೆ ಮಾಡೋರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೋಬೇಕ್ರಿ, ಸ್ಪೂನ್ ಸಣ್ಣ ಸ್ಪೂನ್ಲಿ.
ನೋಡಿರಿ, ಈ ರೀತಿ ಮುಗ್ಸ್ಟಿ ನಾವು ಕಟ್ಟಿದ್ರೆ ಈ ರೀತಿ ಉಂಡೆ ಕಟ್ಬೇಕ್ರಿ ಚಕ್ಲಿ ಹಿಟ್ಟು. ಯಾವಾಗ್ಲೂ ಇದೇ ರೀತಿನ ಮಾಡ್ಬೇಕ್ರಿ, ಅಂದ್ರೆ ನಮ್ಗೆ ಚಕ್ಲಿ ಪರ್ಫೆಕ್ಟಾಗಿ ಬರ್ತಾವು. ಎಷ್ಟು ದಿನ ನೀವು ಡಬ್ಬಿ ತುಂಬಿ ಖಾಲಿ ಆಗೋ ಮಟನೂ ಕರುಮ್ ಕುರುಮ್ ಅಂತಿರ್ತಾವೆ ನೋಡಿರಿ. ಈ ಚ ಈ ರೀತಿ ಮಾಡ್ಬೇಕ್ರಿ. ಸಣ್ಣ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೋಬೇಕ್ರಿ. ಒಟ್ಟು ನಮಗೆ ಹಿಂಗೆ ಮುಗ್ಸ್ಟಿ ಕಟ್ಟಿದ್ರೆ ಉಂಡೆ ಆಗ್ಬೇಕು ನೋಡಿರಿ ಚಕ್ಲಿ ಹಿಟ್ಟಿನ. ಈಗ ಅದಕ್ಕೆ ಎಲ್ಲ ಕಲಸಿದ್ದಾತಲ್ರಿ, ಎಣ್ಣೆ ಎಲ್ಲ ಹಾಕಿ ನಾವು ಇದಕ್ಕೆ ನೀರು ಬಳಸಾತಿಲ್ರಿ. ಹೆಸರು ಬೇಳೆ ಕುದಿಸಿಟ್ಟಿದ್ವಲ್ಲ ಅದನ್ನು ಕಲಸ್ಕೊಂತ ನಾತೇನೆ ನೋಡಿರಿ ಹಿಟ್ಟು. ಅದನ್ನು ಹೆಸರು ಬೇಳೆ ಹಾಕ್ಕೊಂತ ಹಾಕ್ಕೊಂತ ನಾದ್ಕೋಬೇಕ್ರಿ ಎಲ್ಲ ಹಿಟ್ಟನ್ನು. ಒಂದು ಸ್ವಲ್ಪನೂ ನೀರು ಬಳಸಿಲ್ರಿ ಎಲ್ಲೂ ನಾನು. ನೀರಿನ ಜಾಗದಾಗ ಹೆಸರು ಬೇಳೆ ಕುದಿಸಿಟ್ಟಿದ್ವಲ್ಲ ಅದನ್ನು ನಾನು ಇದಕ್ಕೆ ಒಂದು ಬೌಲು ಹೆಸರು ಬೇಳೆ ಹಾಕಿದ್ನಲ್ರಿ, ಅದಿಷ್ಟು ಹಿಡ್ಸೋದಿಲ್ಲ ರೀ ಹಿಟ್ಟಿಗೆ. ಒಂದು ಅರ್ಧ ಬೌಲ್ ಅಷ್ಟು ಹಾಕಿದ್ರೆ ಕರೆಕ್ಟ್ ಆಕಿತ್ತು. ನಾನು ಅದು ಒಂದು ಬೌಲ್ ಒಳಗೆ ಉಳ್ದಿತ್ತಲ್ಲ ಹೆಸರು ಬೇಳೆ, ಅದನ್ನು ಸಾರು ಮಾಡ್ಕೊಂಡು ತಿನ್ಬೋದು ನೀವು. ಇಲ್ಲಾಂದ್ರೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕೋರಿ, ಸಕ್ರೆ ಹಾಕೋರಿ, ಹೆಸರು ಬೇಳೆ ಪಾಯಸ ಆಗಿಬಿಡ್ತೈತೆ ಕೊಬ್ಬರಿ ಹಾಕೊಂಡು ತಿಂದ್ಬಿಟ್ರೆ. ನೋಡಿರಿ, ಈ ಚಕ್ಲಿ ಹಿಟ್ಟು ನಾವು ನಾದಿದ್ವಲ್ಲ ಸೇಮ್ ಇದು ಚಕ್ಲಿ ಮಾಡ್ತೇವಲ್ಲ ಸೇಮ್ ಅದೇ ರೀತಿ ರೀ, ಆದರೆ ಹೆಸರು ಬ್ಯಾಳೆ ಮತ್ತು ಗೋಧಿ ಹಿಟ್ಟಿಂದ ಮಾಡಾತೇವ್ರಿ ನಾವು. ನೋಡಿರಿ ಎಷ್ಟು ಮಸ್ತಾಗಿ ಅವು ಟೇಸ್ಟ್. ನಮಗೆ ಇದು ಯಾಕೆ ಮಾಡ್ತೇವಂದ್ರೆ ಟೇಸ್ಟ್ ಚಲೋ ಕೊಡ್ತೈತೆ ರೀ ಇದು. ಬಾಯಿ ಒಳಗೆ ಹಂಗೆ ಎಷ್ಟು ಇಟ್ರೆ ಹಂಗೆ ಬಾಯಿ ಕರಗ್ಬೇಕು ನೋಡಿರಿ ಚಕ್ಲಿ, ಅಷ್ಟು ಚಲೋ ಆಗಿದ್ದು ರೀ. ಈ ಈ ರೀತಿ ನಾದ್ಬೇಕ್ರಿ ನಾವು ಚಕ್ಲಿ ಹಿಟ್ಟು ಯಾವಾಗ್ಲೂ ಮಿದ್ಕೋಬೇಕ್ರಿ. ಈ ರೀತಿ ಅಂಗೈಯಿಂದ ಮಿದ್ದಿದ್ರನ ಚಕ್ಲಿ ಒಂದು ಸ್ವಲ್ಪ ನಡು ನಡುವ ಮುರಿಯೋದಿಲ್ಲ ನೋಡಿರಿ. ನೋಡಿರಿ, ಈಗ ಚಕ್ಲಿ ಹಿಟ್ಟೆಲ್ಲ ಮಿದ್ದಿ ರೆಡಿ ಮಾಡ್ಕೊಂಡೆ ನಾನು ನಾದಿ. ಇವನ್ನ ಚಕ್ಲಿ ಮಾಡೋದೊಂದ ಬಾಕಿ ನೋಡಿರಿ. ಯಾವಾಗ ಮಾಡ್ತೇವೆ ಯಾವಾಗ ತಿಂತೇವ ಅಂಥೇಳಿ ನೀವು ಅನ್ಕೋತೀರಿ. ಈ ರೀತಿ ಮಾಡಾಕುಂತ್ರ ನಾವು ಹೊಸ ಹೊಸದು ಏನರ ಕಂಡು ಹಿಡಿಬೇಕಲ್ಲ ಅಂಥೇಳಿ ನೀವು ಹೊಸ ಹೊಸದು ಏನಾರ ಟ್ರೈ ಮಾಡ್ಬೇಕಂಥೇಳಿ ಮಾಡೇ ಮಾಡ್ತೀರಿ. ಇದನ್ನ ನೋಡಿದ ಕೂಡಲೇ ನಿಮ್ಮ ಮನೆಯೊಳಗೆ ಖಂಡಿತ ಇಷ್ಟಪಡ್ತಾರೆ ರೀ ಈ ಚಕ್ಲಿ ಮಾಡಿದ್ರೆ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನೀವು ಬೇಕಂದ್ರೆ ನಿಮ್ಗೆ ಇಷ್ಟ ಆಗಲಿಲ್ಲಪ್ಪ ನಮಗೆ ಚಕ್ಲಿ ಮುರ್ಯಾಕ ಕುಂತಾವಂದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನಾದ್ಕೋಬೋದು ನೀವು ಇದ್ರೊಳಗೆ. ಗೋಧಿ ಹಿಟ್ಟು ನಾವು ಸಾಣಿಸ್ತಿರ್ತೇವಲ್ಲ ಆವಾಗ ಒಂದು ಎರಡು ಮುಷ್ಟಿ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾದ್ಕೋರಿ ಬೇಕಂದ್ರೆ. ಈಗ ಚಕ್ಲಿ ಒತ್ತಳ ತೊಗೊಂಡೆ ನೋಡಿರಿ, ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಒರೆಸ್ಕೊಂಡು ಇಟ್ಕೊಂಡೇನಿ. ಈಗ ಅದಕ್ಕೆ ಹಿಟ್ಟು ನಾದಿಟ್ಕೊಂಡಿದ್ನೆಲ್ಲ ಅದನ್ನ ಹಾಕ್ಕೊಂಡ್ಬಿಡ್ತೀನಿ. ಮತ್ತೇನಂದ್ರೆ ನಾನು video ಚೆಕ್ ಮಾಡಿರಿ, ಏನ ಬಾ ಭಾಳ ಥರ ಸ್ನ್ಯಾಕ್ಸ್ ಮತ್ತು ಸಂಜೆ ಸಂಜೆ ಟೈಮ ಚಹಾ ಕಾಫಿ ಕೂಡ ತಿನ್ನಾಕ ಸ್ನ್ಯಾಕ್ಸ್ ಮತ್ತು ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಆತು, ಪಲ್ಯ ಆತು, ಇನ್ನೂ ಭಾಳ ಭಾಳ video ಅದಾವೆ, ಹೋಗಿ ಚೆಕ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ. ಈಗ ನೋಡಿರಿ ಚಕ್ಲಿ ಮಾಡಿ ತೋರ್ಸಾತೀನಿ ನಿಮಗೆ. ಒಂದು ಸ್ವಲ್ಪ ಮುರಿಯೋದಿಲ್ಲ ರೀ, ಅಷ್ಟು ಚಲೋ ಬರ್ತಾವೆ ರೀ ಚಕ್ಲಿ. ನೀವು ಎಷ್ಟು ಬೇಕಾದಷ್ಟು ದೊಡ್ಡದು ಮಾಡ್ಬೋದು, ಸಣ್ಣದು ಮಾಡ್ಬೋದು. ನಿಮ್ಮ ಮನೆಯೊಳಗೆ ಹೆಂಗೆ ಹೆಂಗೆ ತಿಂತಾರಲ್ಲ, ಸಣ್ಣ ಮಕ್ಳಿದ್ರೆ ಸಣ್ಣ ಸಣ್ಣ ಮಾಡಿರಿ, ದೊಡ್ಡೋರಿದ್ರೆ ಈ ಥರ ದೊಡ್ಡ ದೊಡ್ಡ ಮಾಡಿರಿ. ಪೂಜೆಕದು ಮಾಡತ್ರ ದೊಡ್ಡವ ಚಂದ ಕಾಣಿಸ್ತಾವೆ ನೋಡಿರಿ. ಈಗಂತೂ ಶ್ರಾವಣ ಬರಾಕುಂತಲ್ರಿ, ಈ ರೀತಿ ಹೊಸ ಹೊಸ ಮಾ ಪದಾರ್ಥ ಮಾಡಿರಿ, ಮನೆಯೊಳಗೆ ಎಲ್ಲರೂ ಖುಷಿ ಪಡ್ತಾರೆ. ಈಗ ಚಕ್ಲಿ ಮಾಡ್ಕೊಂಬಿಡ್ತೇನೆ ನೋಡಿರಿ ಫಟಾಫಟ್ ಅಂಥೇಳಿ. ಒಂದು ಪ್ಲೇಟ್ ತುಂಬ ಮಾಡ್ಕೊಂಡು ಒಂದು ಉಬ್ಬಿ ಕರ್ಕೊಂಬಿಡೋಣ್ರಿ ಫಸ್ಟಿಗೆ.
ನೋಡ್ರಿ, ಒಂದು ಸ್ವಲ್ಪ ನಡು ನಡು ಎಲ್ಲೂ ಮುರಿಯೋಂಗಿಲ್ಲ ರೀ. ನಾವು ಮಿದ್ಕೊಂಡೊಳಗೆ ಚಕ್ಲಿ ಮಿದ್ದತೇವಲ್ಲ ಹಿಟ್ಟು, ಅದ್ರೊಳಗೆ ಇರ್ತೈತೆ ನೋಡ್ರಿ ಎಲ್ಲ. ನಾವು ಹೆಂಗೆ ಮಿದ್ದತೇವಲ್ಲ ಹಂಗೆ ಚಕ್ಲಿ ಅಷ್ಟು ನೈಸಾಗಿ ಬರ್ತಾವ್ರಿ. ಮತ್ತು ಒಂದು ಸ್ವಲ್ಪನೂ ಮುರಿಯೋದಿಲ್ಲ ರೀ. ಎಣ್ಣೆಗೆ ಹಾಕೋ ಮಾಡಿ ಹಾಕಿದ್ರೂ ಮುರಿಯೋದಿಲ್ಲ ರೀ ಚಕ್ಲಿ. ಹಾಗಾಗಿ ನಾವು ಎಣ್ಣೆ ಯಾವಾಗ್ಲೂ ಹಿಟ್ಟು ನಾದೋಬೇಕಾರೆ ಕಡ್ಮಿನ ಹಾಕೋಬೇಕ್ರಿ. ಕಡ್ಮೆ ಹಾಕೊಂತ ಹಾಕೊಂತ ನಾದಬೇಕು. ಒಮ್ಮಕ್ಳ ಜಾಸ್ತಿ ಹಾಕ್ಬಿಟ್ರೆ ಹಿಟ್ಟು ಹಾಕೊಂಡು ಹಾಕೊಂಡು ಅದ್ರ ಟೇಸ್ಟ್ ಕೆಡ್ತೈತಿ. ಹಾಗಾಗಿ ನಾವು ಚಕ್ಲಿ ಹಿಟ್ಟು ನಾದೋಬೇಕಾರೆ ಒಂದೊಂದು ಸ್ಪೂನ್ ಹಾಕೊಂಡು ಹಾಕೊಂಡು ನಾದ್ಕೋಬೇಕ್ರಿ. ಅದು ಉಂಡೆ ನಾವು ತೋರಿಸಿದ್ನಲ್ಲ ನಿಮ್ಗೆ, ಹಿಟ್ಟು ಹಿಂಗೆ ಮುಕ್ಷಟಿ ಹಿಡಿದ್ರೆ ಉಂಡೆ ಕಟ್ಬೇಕ್ರಿ ಚಕ್ಲಿ ಹಿಟ್ಟು. ಅಂದ್ರೆ ನಮಗೆ ಚಕ್ಲಿ ಮಸ್ತಾಗಿ ಬೇಕ್ರಿಗಿಂತನೂ ರುಚಿಯಾಗಿ ಬರ್ತಾವೆ ನೋಡ್ರಿ. ಭಾಳ ದೊಡ್ಡ ಕೆಲಸನ ಅಲ್ರಿ ಚಕ್ಲಿ ಮಾಡೋದು. ಮಾವು ಒಂದು ಸತಿ ಮಾಡಾಕುಂತ್ಬಿಟ್ರೆ ನೀವು ಎಷ್ಟು ಈಸಿ ಚಕ್ಲಿ ಮಾಡೋದು ಅನ್ಕೊಂಬಿಡ್ತೀರಿ ನೋಡ್ರಿ. ಇಷ್ಟು ಚಕ್ಲಿ ಮಾಡಿಟ್ಕೆ ನಾನು ಒಂದು ಸ್ವಲ್ಪನೂ ಮುರಿದಿಲ್ಲ, ಒಂದು ಸಣ್ಣದು ಇಲ್ಲ ದೊಡ್ಡದು ಇಲ್ಲ, ಒಂದೇ ರೀತಿ ಮಾಡೇನಿ. ಆಮೇಲೆ ಒಂದು ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕಿಟ್ಟಿದ್ದೆ. ಭಾಳ ಜೋರ್ನೂ ಇಲ್ಲ, ಭಾಳ ಮೀಡಿಯಮ್ ಸಣ್ಣನೂ ಇಲ್ಲ, ಒಂದು ರೀತಿ ಕಾಸ್ಕೊಂಡೇನಿ ರೀ ಎಣ್ಣೆ. ಮತ್ತೀಗ ನಾನು ಚಕ್ಲಿ ಬಿಡೋಬೇಕಾರೆ ಜೋರ ಮಾಡ್ಬೇಕ್ರಿ ಗ್ಯಾಸ್, ಯಾವಾಗಲೂ ಸಣ್ಣ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಹಿಡ್ದು ಬಿಡ್ತಾವವ ನೋಡ್ರಿ. ಗ್ಯಾಸ್ ನಾನು ಫ್ಲೇಮ ಜೋರ ಇಟ್ಟು ಎಲ್ಲ ಚಕ್ಲಿನೂ ಹಾಕೊಂಡ್ಬಿಟ್ಟೆ ಇದ್ರೊಳಗೆ ಎಣ್ಣೆ ಒಳಗೆ. ಇವು ನೋಡ್ರಿ ಎಷ್ಟು ಬುರ್ಗಾ ಬರತೈತಲ್ಲ ಚಕ್ಲಿ ಹಾಕಿದ ಕೂಡಲೇನ ಇದೊಂದು ಸ್ವಲ್ಪ ಕಡಿಮೆ ಆತ್ರಿ. ಈಗ ಈ ಟೈಮ್ ಒಳಗೆ ನಾವು ಗ್ಯಾಸ್ ಫ್ಲೇಮ ಸಣ್ಣ ಮಾಡ್ಬೇಕ್ರಿ. ಗ್ಯಾಸ್ ಫ್ಲೇಮ್ ಸಣ್ಣ ಮಾಡ್ಕೊಂಡು ಅವನ್ನ ಚಕ್ಲಿ ಒಂದಕ್ಕೊಂದೊಂದು ಸ್ವಲ್ಪ ಅಂಟ್ಕೊಂಡಿರ್ತಾವಲ್ಲ ಎಲ್ಲ ಬಿಡಿಸ್ಕೋಬೇಕ್ರಿ. ಅಂದ್ರೆ ಚಲೋ ಹೊತ್ತಂಗೆ ಬೇಯ್ತಾವೆ ನೋಡ್ರಿ. ನೋಡ್ರಿ ಅವನ್ನ ಈ ಥರ ಬುರ್ಗ ಕಡಿಮೆ ಆಗೋ ಮಟನೂ ನಾವು ಒಟ್ಟು ಸ್ಪೂನ್ ಹಾಕಬಾರ್ದ್ರಿ. ಅದು ಬಾಳ್ಗೆ ಒಳಗೆ ಅವನ್ನ ಹಂಗೆ ಬಿಟ್ಬಿಡ್ಬೇಕ್ರಿ ಎಣ್ಣೆ ಒಳಗೆ ಚಕ್ಲಿ ಹಾಕಿಂದ. ಆಮ್ಯಾಗ ಅದು ಬುರ್ಗ ಯಾವಾಗ ಕಡಿಮೆ ಆಕೈತಲ್ಲ ಅವಾಗ ನಾವು ಚಮಚೆ ಅದ್ರೊಳಗೆ ಹಾಕಿ ಅವ್ನ ಒಂದೊಂದು ಬಿಡಿಸ್ಕೊಂಡು ಈ ರೀತಿ ಹೊಳಸ್ ಹಾಕೋಬೇಕ್ರಿ. ಈ ಚಕ್ಲಿ ಕರಿಯೋದ್ರೊಳಗೂ ಮತ್ತು ಮಾಡೋದ್ರೊಳಗೂ ಭಾಳ ಇದು ಬೇಕ್ರಿ ಟೈಮ. ಸ್ವಲ್ಪ ಸಮಾಧಾನದಿಂದ ಮಾಡಿದ್ರೆ ನೀವು ಬೇಕಾದಂಗೆ ಚ ಬೇಕ್ರಿಗಿಂತ ರುಚಿಯಾಗಿ ನೀವೇ ಚಕ್ಲಿ ಮಾಡ್ಬೋದು ರೀ ಮನೆಯೊಳಗೆ. ನೋಡಿರಿ ಎಷ್ಟು ಚಕ್ಲಿ ಮಸ್ತಾಗ್ಯಾವಲ್ಲ, ಒಂದೊಂದು ಮುರಿದಿಲ್ಲ ನೋಡಿರಿ ಚಕ್ಲಿ. ಯಾವಾಗಲೂ ಸಮಾಧಾನದಿಂದ ಇರ್ಬೇಕ್ರಿ. ಮತ್ತು ಗ್ಯಾಸ್ ಫ್ಲೇಮ್ ಜೋರು ಸಣ್ಣ ಮಾಡ್ಕೊತಿರ್ಬೇಕು. ಅದು ಚಕ್ಲಿ ಪೂರ ಒಂದು ಸ್ವಲ್ಪ ಬಿರುಸಾಗೋ ಮಟನ ಒಟ್ಟು ಸ್ಪೂನ್ ಹಾಕಬಾರ್ದ್ರಿ ಚಕ್ಲಿ ಹಾಕಿಂದ. ಈಗೆಲ್ಲ ಎರಡು ಸೈಡ್ ಚಂದಾಗಿ ಬೇಯಿಸ್ಕೊಂಬಂದೆ ನೋಡ್ರಿ. ಪೂರ್ತಿ ಬುರ್ಗಾ ಬರೋದು ಕಡಿಮೆ ಆಗ್ಬೇಕ್ರಿ ನಮಗೆ ಚಕ್ಲಿ, ಅಂದ್ರೆ ಪೂರ ಚಂದಾಗಿ ಬೆಂದಾವಂತ ಅರ್ಥ ರೀ ಅವು. ನೋಡ್ರಿ ಎಷ್ಟು ಚಲೋ ಆಗ್ವಲ್ಲ, ಮಸ್ತ್ ಆಗ್ಯಾವ ಚಕ್ಲಿ, ಎಷ್ಟು ರೌಂಡ್ ಆಗ್ಯಾವ ನೋಡ್ರಿ. ನೋಡ್ರಿ ನೀವು ನೋಡಾತಿರಲ್ಲ ಎಷ್ಟು ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ನೀವು ಗೋಧಿ ಹಿಟ್ಟಿನೂ ಹೆಸ್ರು ಬ್ಯಾಳಿವು ಚಕ್ಲಿ ಮಾಡ್ಕೊಂಬಿಟ್ರೆ ಆಹಾ ಎಷ್ಟು ರುಚಿಯಾಗಿರ್ತಾವೆ. ನೀವೇ ಹೆಸ್ ಕಮೆಂಟ್ ಮಾಡಿ ಹೇಳ್ತೀರಿ ಮಸ್ತ್ ಆಗ್ಯಾವ್ರಿ ಅಂಥೇಳಿ. ಈಗ ಅದೇ ರೀತಿನ ಎರಡು ಉಬ್ಬಿನೂ ಬೇಯಿಸ್ಕೊಂಡು ಹಾಕ್ಕೊಂಡು ಬೇಯಿಸ್ಕೊಂಡು ತೊಗೊಂಬಂದೆ ನೋಡ್ರಿ.
ಮಸ್ತಾಗ್ಯಾವ ನೋಡ್ರಿ, ಮಸ್ತಾಗ್ಯಾವ ಚಕ್ಲಿ. ನೋಡಿ ನೋಡ್ತಾನ ಬಾಯಿ ಒಳಗೆ ನೀರು ಬರತ್ತಾವನ್ರಿ. ಫಟಾಫಟ್ ಅಂತ ಮಾಡ್ಕೊಂಬಿಡ್ರಿ ನೀವು. ಅಕ್ಕಿ ಹಿಟ್ಟಿಲ್ಲ, ಕಡಲೆ ಶೆ ಪುಟಾಣಿ ಇಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಗೋಧಿ ಹಿಟ್ಟು ಹೆಸರು ಬ್ಯಾಳೆ ಇದ್ಬಿಟ್ರೆ ಸಾಕು ನೋಡ್ರಿ ನಮಗೆ. ಎಷ್ಟು ಕರುಮ್ ಕುರುಮ್ ಅಂತ ಚಕ್ಲಿ ರೆಡಿ ಆಗ್ಯಾವ್ರಿ. ಬೇಕ್ರಿಗಿಂತನೂ ರುಚಿಯಾಗಿ ಅದಾವ್ರಿ. ನೀವು ಒಂದು ಸತಿ ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರನ ಶಶಿ ಕುಕ್ಕಿಂಗ್ ಚಾನಲ್ನ ಸಪೋರ್ಟ್ ಮಾಡಿರಿ. ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಮುಟ್ಟಿದ ಕೂಡಲೇ ಎಷ್ಟು ಕರುಮ್ ಕುರುಮ್ ಅಂತಾವು, ಪುಡಿ ಪುಡಿನ ಹಾಕವ, ಮಸ್ತಾಗ್ಯಾವು. ಒಂದು ಸತಿ ಮಾಡ್ಕೊಂಡು ತಿನ್ನಿರಿ. ನನ್ನ ಚಾನಲ್ಗೆ ಹೋಗಿ ಯಾವ್ಯಾವ ಅದಾವೆಲ್ಲ ಹೊಸ ಹೊಸ ಅಡುಗೆ ಅದಾವು ವಿಸಿಟ್ ಮಾಡಿರಿ. ನೋಡಿರಿ ಮಸ್ತಾಗ್ಯಾವಲ್ಲ ಚಕ್ಲಿ, ಕರುಮ್ ಕುರುಮ್ ಅಂತ ನೋಡ್ರಿ. ನೀವು ಒಂದು ದಿನ ಮಾಡಿಟ್ಬಿಟ್ರೆ ನೀವು ತಿಂಗಳಗಟ್ಲೆನೂ ಹಿಂಗೆ ಇರ್ತಾವೆ ನೋಡ್ರಿ, ಒಂದು ಸ್ವಲ್ಪನೂ ಮೆತ್ತಗಾಗೋಂಗಿಲ್ಲ. ಆದ್ರೆ ಕರಿಯೋದ್ರೊಳಗೆ ಹಿಟ್ಟು ನಾದದ್ರೊಳಗೆ ನಮಗೆ ಭಾಳ ಪೇಷನ್ಸ್ ಬೇಕು ರೀ. ಹಾಗಾಗಿ ನಾವು ಚಕ್ಲಿ ಮಾಡೋದು ಭಾಳ ನಿಧಾನವಾಗಿ ಮಾಡ್ಬೇಕು. ಅರ್ಜೆಂಟ್ ಅರ್ಜೆಂಟಾಗಿ ಕರಿಬಾರ್ದು, ಅರ್ಜೆಂಟ್ ಒಳಗೆ ನಾದಬಾರ್ದು ರೀ ಹಿಟ್ಟು.
ಕೇಳಿಸ್ಬೇಕು ಬೇಡ ಈಗ.
ಇದೇ ಥರ ಸಪೋರ್ಟ್ ಮಾಡಿರಿ, ಆರೋಗ್ಯವಾಗಿರ್ರಿ, ಆರೋಗ್ಯವಾಗಿ ಅಡ್ಗೆ ಮಾಡ್ಕೊಂಡು ತಿನ್ನಿರಿ. ಹೋಗಿ ನನ್ನ ಚಾನಲ್ ವಿಸಿಟ್ ಮಾಡಿರಿ. ಉತ್ತರ ಕರ್ನಾಟಕದ ಅಡುಗೆ ಯಾವ್ದು ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. Thank you for watching. ಧನ್ಯವಾದಗಳು.